ದೈವಭಕ್ತಿ ಅನ್ನೋದು ಹಣದ ಮೌಲ್ಯಕ್ಕೆ ನಿಲ್ಕೋ ಅಂಥದ್ದಲ್ಲ, ಅದು ಒಂದು ಹೇಳಲಾಗದ ಒಂದು ವಿಚಿತ್ರ ಅನುಭೂತಿ ಅಂತ ಹೇಳ್ತಾರೆ ಹಿರಿಯರು. ಆದರೆ ಇತ್ತೀಚೆಗೆ ನಮಗೆ ತುಂಬ ನಗು ಬರಿಸುವ ವಿಷಯಗಳು ಕೆಲವು. ಹಾಸನದ ಒಬ್ಬ ಸ್ನೇಹಿತರು ನಮಗೆ ಸಿಕ್ಕಿ ಹೇಳಿದ್ರು, ಹಾಸನಕ್ಕೆ ಬಾರಪ್ಪ, ಹಾಸನಾಂಬೆ ದರ್ಶನ ಇದೆ, 1000 ರೂಪಾಯಿ ಸ್ಪೆಷಲ್ ಪಾಸು ಮತ್ತು 300 ರೂಪಾಯಿ ಪಾಸ್ ಇದೆ, ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೋದು ಅಂದರು. ನನಗೆ ನಗು ಬಂದ್ಬಿಡ್ತು. ಮನುಷ್ಯ ದೇವರಿಗೂ ಬೆಲೆ ನಿಗದಿ ಮಾಡೋ ಹಂಗೆ ಆಯ್ತಲ್ಲ ಅಂತ. ಆದರೆ ಅದನ್ನು ನಮ್ಮ ಸ್ನೇಹಿತರ ಎದುರುಗಡೆ ಹೇಳಲಿಲ್ಲ. ಏನೋ ದೇವ್ರ ದಯದಿಂದ ನಾವು ಬದುಕ್ತಿದ್ದೀವಪ್ಪ, ದೇವರು ತಮ್ಮ ಸಂಪಾದನೆಯಲ್ಲಿ ನಮಗೂ ಒಂದು ಸ್ವಲ್ಪ ಪಾಲು ಕೊಟ್ಟು ನಮ್ಮ ಜೀವನವನ್ನು ಸಾಗಿಸ್ತಿದ್ದಾರೆ ಅಂತ ನಕ್ಕರು ಅವರು. ಆ ನಗುವಿನಲ್ಲಿ ಸಾವಿರಾರು ಅರ್ಥ ನನಗೆ ಕಾಣ್ತು. ನಿಮಗೇನು ಅನ್ನಿಸ್ತು? ನಮಸ್ತೆ.